ಕನ್ಸು ಮನಸ್ಸಲ್ಲೂ ರಾಜಕೀಯದಲ್ಲಿ ನಾನು ಬರಬೇಕು ಅಂದ್ಕೊಂಡವಳೇ ಅಲ್ಲ. ಕೇವಲ ನಲವತ್ತು ಸಾವಿರ ಜನಗಳು ನಮ್ಮ ಊರಿನಲ್ಲಿ ಮಹಾಸ್ಮರಣೆ ಮಾಡಿದ ದಿನ ಎಲ್ಲ ಒಕ್ಕೊರಳಿನಲ್ಲಿ ನನ್ನನ್ನೇ ಮುಂದಿನ ಲೀಡ್ರ್ ಮಾಡಬೇಕು ಅಂತ ಹೇಳಿದಾಗ ಮುಖ್ಯಮಂತ್ರಿಗಳ ಆದಿಯಾಗಿ ಸಚಿವ ಸಂಪುಟರೆಲ್ಲರೂ ಅವರೆಲ್ಲರೂ ನಿರ್ಧಾರ ತಗೊಂಡು ನಮ್ಮ ತಾಲೂಕಿನ ನಾ ಮುಖಂಡರುಗಳು ಮತ್ತು ನಾಯಕರುಗಳ ಪ್ರೀತಿ ವಿಶ್ವಾಸಕ್ಕೆ ನಾನು ತಲೆಬಾಗಿ ಅವರು ಒತ್ತಾಯದ ಮೇರೆಗೆ ಒಪ್ಕೊಂಡಿದ್ದೇನೆ ವಿನಃ ನಾನಾಗಿ ನಾನು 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 ಅಂತ ಮುಂದೆಂದೂ ಬಂದಿಲ್ಲ. ಅವರು ಮಿತಿಮೀರಿ ಮಾತಾಡಿದ್ರೆ ತುಂಬ ನೋವಾಗುತ್ತೆ. ಭಾಳ ಸೂಕ್ಷ್ಮ ಸ್ವಭಾವದವಳು ನಾನು. ಯಾಕಪ್ಪ ಬೇಕಿತ್ತು ನಮಗೆ ಅನ್ನೋಷ್ಟ್ರ ಮಟ್ಟಿಗೆ ಮಾತಾಡ್ತಾರೆ. ಇದು ಕೀಳು ಮಟ್ಟದ ಮಾತುಗಳು ಎಂಥವರಿಗೆ ಆಗಲಿ. ಅದರಲ್ಲೂ ನನಗನ್ಸುತ್ತೆ ಎಲ್ಲ ಮಹಿಳಾ ಸಮುದಾಯದವ್ರಿಗೆ ಹರ್ಟ್ ಆಗುವಂತಹ ಮಾತುಗಳಾಡಿದ್ದಾರೆ. ಪ್ರತಿನಿತ್ಯ ಹೀಗೆ ಮಾತಾಡ್ತಿದ್ರೆ ದಿನಕ್ಕೊಬ್ಬರು ಗಂಡಸರುಗಳು, ಅವ್ರ ಮನೇಲಿ ಅಕ್ಕ ತಂಗಿಯರು, ಅವರ ತಾಯಂದರು, ಚಿಕ್ಕಮ್ಮಂದಿರು, ಅಜ್ಜಿರು ಯಾರೂ ಇಲ್ವೇ? ಅವರು ಯಾರೂ ಈ ಥರ ಸ್ಥಿತಿಲಿ ಇಲ್ವೇ? ಯಾಕೆ ಈ ಥರ ಮಾಡ್ತಾರೆ? ಅಂಥದ್ದೇನು ಅಪರಾಧ ಮಾಡಿಬಿಟ್ಟಿದ್ದೀವಿ? ಏ ಮಾನಸಿಕ ನೋವು ಒಂದೆರಡು ಏಟ್ ತಿನ್ಬೋದೇ ಸುಲಭ, ಆದರೆ ಮಾನಸಿಕ ನೋವಿದೆ ನೋಡಿ, ಅದು ಕೊಂದ್ಬಿಡುತ್ತೆ ಮನುಷ್ಯನ. ಇವ್ರು ಮಾಡ್ತಿರೋದು ತಪ್ಪಿದು. ಮುಂದೇನು ಮಾಡ್ಬೇಕು ಹೇಳಿ ನಾವು? ಈಗ ನಾವು ಮತ ಕೇಳಕ್ಕೆ ಹೋಗಬೇಕು, ಸಡನ್ನಾಗಿ ಮನಸ್ಸಲ್ಲಿ ಯಾರೋ ಪೇಪರ್ ತಂದು ತೋರಿಸ್ತಾರೆ ನೋಡಿ ಈ ಥರ ಹೇಳಿದ್ದಾರೆ ಅಂದಾಗ ಒಂದು ಕ್ಷಣ ಯಾಕಾದರೂ ಇಲ್ಲಿದ್ದೀನಿ ಅನಿಸ್ಬಿಡುತ್ತೆ. ನನಗೂ ಒಬ್ಬ ಮಗ ಮೊಮ್ಮಗ ಎಲ್ಲ ಇದ್ದಾರೆ. ಈಗ ಇದೇನಾ ಅವರ ವರ್ತನೆ ತೋರಿಸೋದು, ಇದೇನಾ ಅವರು ಮಹಿಳೆಯರಿಗೆ ತೋರಿಸೋ ಪ್ರೊಟೆಕ್ಷನ್ನು? ಸರಿನಾ ಹೇಳಿ ನೀವು? ನೀವೆಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ನನ್ನ ಅಣ್ಣ ತಮ್ಮಂದಿರ ಕೂತಿದ್ದೀರಿ, ನ್ಯಾಯನ ಹೇಳಿ ನೀವು. ಹೆಡ್ಲೈನ್ಸ್ ಹಾಕ್ತಾರಲ್ಲ ಇದನ್ನೆಲ್ಲ ಪೇಪರ್ಗೆ, ಟಿ ವಿಲಿ ಇದೇ ದೊಡ್ಡ ಸುದ್ದಿ ಮಾಡ್ತೀರಲ್ಲ, ಜನರೇನು ಅಷ್ಟು ಮೂರ್ಖರೆ? ದಯವಿಟ್ಟು ದಯಮಾಡಿ ಇದನ್ನೆಲ್ಲ ನಿಲ್ಲಿಸಿ ಅಂತ ಕೇಳ್ಕೋಬೇಕಾಗಿದೆ. ಒಂದು ಸರಿ ಸರಿ, ಎರಡು ಸರಿ ಸರಿ, ಪ್ರತಿನಿತ್ಯ ನೀವು ಈ ಥರ ಪ್ರತಿನಿತ್ಯ ಪ್ರತಿದಿನ ಗಂಟೆಗೊಂದು ಮಾತು, ಯಾವುದೋ ಒಂದು ಹಳ್ಳಿಲಿ ಏನೋ ಮಾತಾಡಿರ್ತಾರೆ, ನನಗೊಂದು ಕಾಲು ಗಂಟೆಗೆ ಇನ್ಫಾರ್ಮೇಷನ್ ಬರುತ್ತೆ. ಹೆಂಗಿರ್ಬೇಕು ಇವ್ರೆ ನಾವು? ಬೇಕಿತ್ತ ನಮಗಿದೆಲ್ಲ? ನೀವು ಯಾರು ಏನು ಮಾಡ್ತಿದ್ದೀರಿ? ನೀವು ಪ್ರೊಟೆಕ್ಷನ್ ಕೊಡ್ತಿದ್ದೀರಾ ನನಗೆ? ಹೇಗಾದರೂ ನಾನು ಮುಂದುವರಿಬೇಕು ಹೇಳಿ? ನ್ಯಾಯ ಅಲ್ಲ ಇವರೇ ಇದು. ದಯವಿಟ್ಟು ಅವರು ಇದನ್ನೆಲ್ಲ ನಿಲ್ಲಿಸ್ಬೇಕು. ನೀವೇ ದುಡ್ಡು ಮನ್ಸು ಮಾಡಿ ನೋಡೋಣ ನೀವು ಯಾವ ಥರ ಬಿತ್ತರಿಸ್ತೀರಾ ನಿಮ್ಮ ಒಂದು ಟಿ ವಿ ಮಾಧ್ಯಮದಲ್ಲಾಗಲಿ ಅಥವಾ ಪತ್ರಿಕಾ ಪ್ರಿಂಟ್ ಮೀಡಿಯಾದಲ್ಲಾದರೂ ಆಗಲಿ ಯಾವ ಥರ ನೀವು ಬಿತ್ತರಿಸ್ತೀರಾ ನಾನು ನೋಡ್ತೀನಿ ನಾಳೆ ದಿನ. ಇದು ಭಾಳ ನೋವಾಗುವಂಥ ಸಂಗತಿ. ನೀವು ಕೇಳಿದ್ರು, ಒಬ್ಬರು ಕೇಳಿದ್ರು, yeddiyurappa ನವರು ನಮ್ಮ ಮನೆಗೆ ಬಂದಿದ್ದರು, ಅವರು ಶೋಭಾ ಅವರಿಬ್ಬರು ಬಂದು, ಇಲ್ಲಮ್ಮ ತುಂಬ ಒಳ್ಳೆ ಮನುಷ್ಯ ಮಹದೇವ್ ಪ್ರಸಾದ್, ನಾನು ಈಗ ನೋಡ್ತಿಲ್ಲ ಅವ್ರನ್ನ, ಎಲ್ಲೋ ಒಂದು ಕಡೆ ಅವರು ನಮ್ಮ ಸಂಬಂಧಿಕರು ಆಗಬೇಕು, ದೂರದ ಸಂಬಂಧಿಕರು ಆಗಬೇಕು, ನೀನೇನು ಯೋಚನೆ ಮಾಡಬೇಡ, ನೀನೇ ನಿಲ್ಲಬೇಕು, ನಾ ಯುನಾನಿಮಸ್ ಆಗಿ ನೀನು ಎಲೆಕ್ಟ್ ಆಗೋಂಗೆ ನೋಡ್ತೀನಿ ಅಂತೆಲ್ಲ ಮಾತು ಕೊಟ್ಟ ಮೇಲೆ ಈ ಥರ ಈ ಊರಿಗೆ ಬಂದು ಅವರು ಈಗ ಮಾಡೋದು, ಒಬ್ಬ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಅವರು ನನಗೆ ಈಗ ಮಾಡೋದು ಅವರು.